ರಕ್ತದಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಬರೆದ ಯುವಕ. ಕಲಬುರಗಿ ಜಿಲ್ಲೆ ಚಿಂಚೋಳಿಯ ಸಕ್ಕರೆ ಕಾರ್ಖಾನೆಯನ್ನು ರಾಜಕೀಯ ದುರುದ್ದೇಶದಿಂದ ಮಾಲಿನ್ಯ ನಿಯಂತ್ರಣ ಮಂಡಳಿ ಬಂದ್ ಮಾಡಿಸಿದ್ದನ್ನು ವಿರೋಧಿಸಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ರೈತರು ಬೆಳೆದ ಕಬ್ಬಿನ ಹೊಲದಲ್ಲಿ ಯುವ ರೈತ ತನ್ನ ರಕ್ತದಿಂದ ಮನವಿ ಪತ್ರವನ್ನು ಬರೆಯಲಾಗಿದೆ. ಅದೇ ರೀತಿ ಈ ಕೂಡಲೇ ಮನವಿಗೆ ಸ್ಪಂದಿಸಿ ರೈತರ ಅನುಕೂಲಕ್ಕಾಗಿ ಯಾವುದೇ ರಾಜಕೀಯ ಮಾಡದೆ ತಕ್ಷಣವಾಗಿ ಸಕ್ಕರೆ ಕಾರ್ಖಾನೆಯನ್ನು ಪ್ರಾರಂಭ ಮಾಡಬೇಕು. ಇಲ್ಲವಾದರೆ ಹಿಂದೂ ಜಾಗೃತಿ ಸೇನಾ ಜಿಲ್ಲಾ ಘಟಕ ಹಾಗೂ ರೈತರ ನೇತೃತ್ವದಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ.
ರೈತರ ಅನುಕೂಲಕ್ಕಾಗಿ ಪ್ರಾರಂಭ ಆಗಿರ್ತಕ್ಕಂಥ ಚಿಂಚೋಳಿಯ ಸಿದ್ಧಶ್ರೀ ಸಕ್ಕರೆ ಕಾರ್ಖಾನೆಯನ್ನು ಇವತ್ತಿನ ದಿವಸ ವಾಲಿ ಮಾಲಿನ್ಯ ನಿಯಂತ್ರಣ ಮಂಡಳಿಯವರನ್ನು ರಾಜಕೀಯ ದುರುದ್ದೇಶದಿಂದ ನಾನಾ ಕಾರಣಗಳನ್ನು ಹೇಳಿ ಶುಗರ್ ಫ್ಯಾಕ್ಟರಿಯನ್ನು ಬಂದ್ ಮಾಡಿದ್ದಾರೆ. ಇದು ಸಂಪೂರ್ಣವಾಗಿ ರೈತರ ಹಾಗೂ ಕೂಲಿ ಕಾರ್ಮಿಕರ ಹಾಗೂ ಉದ್ಯೋಗ ಉದ್ಯೋಗ ಯುವಕರ ಮೇಲೆ ಏನಾಗದ ಹೊಟ್ಟೆ ಮೇಲೆ ಒಂದು ತಣ್ಣೀರು ಬಟ್ಟೆ ಎರಸ್ದಂಗೆ ಆಗ್ಯದ. ಯಾಕಪ್ಪ ಅಂತ ಕೇಳಿದ್ರೆ, ಇವತ್ತು ಚಿಂಚೋಳಿ ಸಕ್ಕರೆ ಕಾರ್ಖಾನೆಯನ್ನು ನಂಬಿ ನಮ್ಮ ಚಿಂಚೋಳಿಯ ರೈತರಾಗಿರ್ಬೋದು, ಕಾಳಗಿ ತಾಲೂಕಿನ ರೈತ ಆಗಿರ್ಬೋದು ಹಾಗೂ ಸುತ್ತಮುತ್ತಲಿನ ಹಳ್ಳಿಯ ರೈತರು ಇವತ್ತು ಸಾಲ ಸೂಲ ಮಾಡಿ ಇವತ್ತು ಕಬ್ಬು ಬೆಳೆಯನ್ನು ಬೆಳೆದಾರ. ಇವತ್ತು ಇನ್ನೇನು ಒಂದು ತಿಂಗಳು ಎರಡು ತಿಂಗಳಲ್ಲಿ ಕಬ್ಬನ್ನು ಕಟಾವು ಬರುವಂತಹ ಸಂದರ್ಭದಲ್ಲಿ ಇದನ್ನು ರಾಜಕೀಯ ದುರುದ್ದೇಶ ಇಟ್ಕೊಂಡು ಮಾಲಿನ್ಯ ನಿಯಂತ್ರಣ ಮಂಡಳಿಯವರೇನೇ ಶುಗರ್ ಫ್ಯಾಕ್ಟರಿಯನ್ನು ಬಂದ್ ಮಾಡ್ಯಾರ. ಇವು ಸಂಪೂರ್ಣವಾಗಿ ರೈತ ವಿರೋಧಿ ನೀತಿಯನ್ನು ಅವರು ಅನುಸರಿಸ ಅನುಸರಿಸತಕ್ಕದ. ಅಲ್ಲದೆ ರಾಜ್ಯ ಸರ್ಕಾರ ಕೂಡಲೇ ಚಿಂಚೋಳಿ ಹಿಂದುಳಿದ ತಾಲೂಕಾಗಿರ್ತಕ್ಕಂಥ ಚಿಂಚೋಳಿಯ ರೈತರ ಅನುಕೂಲಕ್ಕಾಗಿ ರೈತರ ಹಿತದೃಷ್ಟಿಯಿಂದ ಏನ್ ಮಾಡ್ಬೇಕಪ್ಪ ಅಂದ್ರೆ ಕೂಡಲೇ ಸಕ್ಕರೆ ಕಾರ್ಖಾನೆಯನ್ನು ಪ್ರಾರಂಭ ಮಾಡಿಸ್ಬೇಕು. ಅಲ್ಲದೆ ಕಲಬುರಗಿ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಮನವಿ ಮಾಡ್ತಿದ್ದೀನಿ. ಏನಪ್ಪಾ ಅಂತ ಕೇಳಿದ್ರೆ, ತಾವು ಕೂಡಲೇ ನಮ್ಮ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಒಂದು ಶುಗರ್ ಫ್ಯಾಕ್ಟರಿಗೆ ಮಧ್ಯಪ್ರವೇಶಿಸಿ ಯಾವುದೇ ಸಮಸ್ಯೆ ಇರಲ್ಲ, ಏನೇ ಸಮಸ್ಯೆ ಇರಲ್ಲ, ಕಾರ್ಖಾನೆದು ಯಾವುದೇ ಪರ್ಮಿಷನ್ ಆಗಿರ್ಬೋದು, ಏನೇ ಸಮಸ್ಯೆ ಇದ್ರೂ ಕೂಡ ರೈತರ ಹಿತದೃಷ್ಟಿಯಿಂದ ತಾವೇ ಖುದ್ದು ಮಧ್ಯ ಮಧ್ಯಪ್ರವೇಶಿಸಿ ಅವು ಪರ್ಮಿಷನ್ ಕೊಡಿಸೋದ್ರ ಮೂಲಕ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಈಗಾಗಲೇ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮೊನ್ನೆ ಚಿಂಚೋಳಿಯಲ್ಲಿ ಸಾರ್ವಜನಿಕವಾಗಿ ಏನು ರೈತರ ನೇತೃತ್ವದಲ್ಲಿ ಹೋರಾಟ ಮಾಡಿದ್ದೇವೆ. ಅದೇ ರೀತಿ ಇವತ್ತು ರೈತರ ಹೊಲದಲ್ಲಿ ಕಬ್ಬು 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 ಏನು ಬೆಳೆದಾರ ರೈತರು, ಅವ್ರ ಹೊಲದಲ್ಲೇ ಕುಂತು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ರಕ್ತದಿಂದ ಮನವಿ ಪತ್ರವನ್ನು ಬರೆದೇವೆ. ಈ ರಕ್ತದ ಮನವಿಯನ್ನು ಪರಿಗಣಿಸಾದ್ರೂ ಕೂಡ ತಾವು ರೈತರ ಹಿತದೃಷ್ಟಿಯಿಂದ ಸಕ್ಕರೆ ಕಾರ್ಖಾನೆಯನ್ನು ಪ್ರಾರಂಭ ಮಾಡಬೇಕು. ಒಂದು ವೇಳೆ ನೀವು ಏನಾದರೂ ಪ್ರಾರಂಭ ಮಾಡದೇ ಹೋದರೆ ನಾವು ಚಿಂಚೋಳಿಯ ತಾಲೂಕು ತಹಸೀಲ್ದಾರ್ ಆಫೀಸ್ ಎದುರು, ಅಲ್ಲದೆ ಕಲಬುರಗಿಯ ಜಿಲ್ಲಾಧಿಕಾರಿ ಕಚೇರಿ ಎದುರು ರೈತರ ನೇತೃತ್ವದಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಕೊಡಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ನೀವು ಪ್ರಾರಂಭ ಮಾಡದೆ ಹೋದರೆ ತಾಲೂಕಿನಲ್ಲಿ ರೈತ ಆತ್ಮಹತ್ಯೆಗಳು ಹೆಚ್ಚಾಗ್ತವೆ, ರೈತರು ಸಾಲದಿಂದ ಬಳಲುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆದ ಕಾರಣ ರಾಜಕೀಯ ಯಾವುದೇ ಕಾರ್ಖಾನೆಯ ವಿಷಯದಲ್ಲಿ ಯಾವುದೇ ಪಾರ್ಟಿ ಪಕ್ಷ ಅಂತ ರಾಜಕೀಯ ಮಾಡಲಾರ್ದೇನೆ ಕೂಡಲೇ ಅದನ್ನು ಮಧ್ಯಪ್ರವೇಶಿಸಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡಬೇಕು. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಮೂರು ಮಂದಿ ಮೂರು ಜನ ಮಂತ್ರಿಗಳಿದ್ದರೂ ಕೂಡ ತಾವು ಈ ಸಕ್ಕರೆ ಕಾರ್ಖಾನೆ ಬಗ್ಗೆ ಕಿಂಚಿತ್ ಧ್ವನಿ ಎತ್ತಾ ಇಲ್ಲ. ಆದ ಕಾರಣ ಮಾನ್ಯ ಉಸ್ತುವಾರಿ ಸಚಿವರಾಗಿರ್ಬೋದು, ಅದೇ ರೀತಿ ಪಕ್ಕದ ಜಿಲ್ಲೆಯ ವೈದ್ಯಕೀಯ ಸಚಿವರಾಗಿರ್ತಕ್ಕಂಥ ಶರಣಪ್ರಕಾಶ್ ಪಾಟೀಲ್ರಾಗಿರ್ಬೋದು, ಅದೇ ರೀತಿ ನಮ್ಮದೇ ಮತಕ್ಷೇತ್ರ ಲೋಕಸಭಾ ಮತಕ್ಷೇತ್ರ ಬರುವ ಬರತಕ್ಕಂತಹ ಲೋಕಸಭಾ ಮತಕ್ಷೇತ್ರದ ಅಭ್ಯರ್ಥಿ ಆಗಿರ್ತಕ್ಕಂಥ ಸಾಗರ್ ಖಂಡ್ರವರ ತಂದೆ ಈಶ್ವರ ಖಂಡ್ರೆ ಆಗಿರ್ಬೋದು, ಮೂಗ ಮೂರು ಸಚಿವರಿಗೆ ವಿನಂತಿ ಮಾಡ್ತಾ ಇದ್ದೇನೆ, ತಾವು ಕೂಡ ರಾಜಕೀಯ ಮಾಡದೇನೆ ಸಕ್ಕರೆ ಕಾರ್ಖಾನೆ ರೈತರ ಅನುಕೂಲಕ್ಕಾಗಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡಬೇಕಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ.